ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮಹಿಳೆಯರು ತಮ್ಮ ಪತ್ನಿ ಕೂಡ ಶಿವನಂತಿರಬೇಕೆಂದು ಯಾಕೆ ಬಯಸುತ್ತಾರೆ ನಿಮಗೆ ಗೊತ್ತಾ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಕೊನೆಯಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ದೇವರಲ್ಲಿ ಹೆಚ್ಚು ಪೂಜಿಸುವ ಅತಿ ಹೆಚ್ಚು ಭಕ್ತ ವೃಂದವನ್ನು ಹೊಂದಿರುವ ದೇವರೆಂದರೆ ಅದುವೇ ಭಗವಾನ್ ಶಿವ. ಅದರಲ್ಲೂ ಮಹಿಳೆಯರು ಶಿವ ಪೂಜೆಗೆ, ಶಿವ ಉಪವಾಸ ವ್ರತಕ್ಕೆ ಮಹತ್ವ ನೀಡುತ್ತಾರೆ. ಹೆಚ್ಚಿನ ಮಹಿಳೆಯರು ತಮ್ಮ ಪತಿ ಶಿವನಂತೆ ಇರಬೇಕೆಂದು ಯಾಕೆ ಬಯಸುತ್ತಾರೆ? ಮಹಿಳೆಯರು ಶಿವನನ್ನು ಆದರ್ಶ ಪತಿಯಾಗಿ ಏಕೆ ನೋಡುತ್ತಾರೆ ಎಂದು ನೋಡೋಣ. ಭಾರತದಲ್ಲಿ ಹೆಚ್ಚಿನ ಮಹಿಳೆಯರು ಶಿವನನ್ನು ಪೂಜಿಸುತ್ತಾರೆ ಮತ್ತು ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಸದ್ಗುಣ ಪತಿಯ ಆಶಯದೊಂದಿಗೆ ಶಿವನನ್ನು ಪಡೆಯುವುದಕ್ಕಾಗಿ ಪಾರ್ವತಿಯು ವ್ರತವನ್ನು ಮಾಡುತ್ತಾಳೆ. ಶಿವನ ನಂತರ ಶ್ರೀಕೃಷ್ಣ ಮತ್ತು ಶ್ರೀರಾಮನ ಭಕ್ತರ ಸಂಖ್ಯೆ ಹೆಚ್ಚು. ಪ್ರಶ್ನೆ ಏನೆಂದರೆ, ಹೆಚ್ಚಿನ ಮಹಿಳೆಯರು ತಮ್ಮ ಪತಿ ಶಿವನಂತೆ ಇರಬೇಕು ಏಕೆ ಬಯಸುತ್ತಾರೆ? ಮಹಿಳೆಯರು ಶಿವನನ್ನು ಆದರ್ಶ ಪತಿಯಾಗಿ ಏಕೆ ನೋಡುತ್ತಾರೆ? ಇದರ ಬಗ್ಗೆ ಇಲ್ಲಿ ತಿಳಿಯೋಣ. ಪಾರ್ವತಿ ಮಾತ್ರ ಶಿವನ ಹೆಂಡತಿ. ಶಿವನು ರಾಜ ದಕ್ಷಕನ ಮಗಳು ಸತಿಯನ್ನು ವಿವಾಹವಾದನು. ತಾಯಿ ಸತಿಯ ಹೊರತಾಗಿ ಬೇರೆ ಯಾವ ಹೆಣ್ಣಿಗೂ ತನ್ನ ಹೃದಯವನ್ನು ಪ್ರವೇಶಿಸಲು ಬಿಡಲಿಲ್ಲ. ಶ್ರೀಕೃಷ್ಣನ ಪ್ರೀತಿಯನ್ನು ಅನೇಕ ಮಹಿಳೆಯರಲ್ಲಿ ವಿಂಗಡಿಸಲಾಗಿದೆ. ಶ್ರೀರಾಮನ ಪ್ರೀತಿಯು ಶಿವನಂತೆ ಕೇವಲ ಅವನ ಪತ್ನಿಗೆ ಮೀಸಲಾಗಿತ್ತು. ಆದರೆ ಅವನಿಗೆ ಅವನ ಕರ್ತವ್ಯವು ಹೆಂಡತಿಗಿಂತ ಹೆಚ್ಚಾಗಿತ್ತು. ಆದರೆ ಶಿವನ ಪ್ರೀತಿಯು ತಾಯಿ ಸತಿ ಅಥವಾ ಪಾರ್ವತಿಗೆ ಮಾತ್ರ ಮೀಸಲಾಗಿತ್ತು. ಅವನು ಬೇರೆ ಯಾವ ಹೆಣ್ಣನ್ನು ಕಣ್ಣೆತ್ತಿಯೂ ನೋಡಿದವನಲ್ಲ. ಶಿವನಿಗಿಂತ ಹೆಚ್ಚು ತನ್ನ ಹೆಂಡತಿಯನ್ನು ನೋಡಿಕೊಳ್ಳುವ ದೇವತೆ ಮತ್ತೊಂದಿಲ್ಲ ಎಂದು ಮಹಾಕಾವ್ಯಗಳಲ್ಲಿ ಹೇಳಲಾಗಿದೆ. ಶಿವನು ಭೋಲೆನಾಥ್. ಅವನು ತನ್ನ ಹೆಂಡತಿಯೊಂದಿಗೆ ಯಾವುದೇ ರೀತಿಯ ಮನಸ್ತಾಪವನ್ನು ಹೊಂದಿರಲಿಲ್ಲ. ಶಿವನು ತನ್ನ ಅಭಿಪ್ರಾಯಗಳನ್ನು ತಾಯಿ ಸತಿ ಅಥವಾ ಪಾರ್ವತಿಯ ಮೇಲೆ ಹೇರಲಿಲ್ಲ. ತಾಯಿ ಸತಿಯು ತನ್ನ ತಂದೆ ರಾಜದಕ್ಷನ ಮನೆಗೆ ಹೋಗಬೇಕೆಂದು ಒತ್ತಾಯಿಸಿದಾಗ ಶಿವನು ಅವಳ ಒತ್ತಾಯಕ್ಕೆ ಶರಣಾದನು. ತಾಯಿ ಪಾರ್ವತಿ ತನಗೆ ಸರಿ ಎನಿಸಿದನ್ನು ಮಾಡುತ್ತಾಳೆ. ಅವಳು ಕೆಲವೊಮ್ಮೆ ತನ್ನ ಪತಿ ಶಿವನನ್ನು ವಿರೋಧಿಸುತ್ತಾಳೆ. ಆದರೆ ಶಿವನು ಅವಳ ಅಭಿಪ್ರಾಯವನ್ನು ಗೌರವಿಸುತ್ತಾನೆ. ಅವನು ತನ್ನ ಹೆಂಡತಿಯನ್ನು ಪ್ರೀತಿ ಮತ್ತು ಗೌರವದಿಂದ ನೋಡಿಕೊಳ್ಳುತ್ತಾನೆ ಮತ್ತು ಎಂದಿಗೂ ಕೋಪಗೊಳ್ಳುವುದಿಲ್ಲ. ಅವನು ದಕ್ಷ ರಾಜನೊಂದಿಗೆ, ಅಂದರೆ ಅವನ ಮಾವನೊಂದಿಗೆ ವಿವಾದವನ್ನು ಹೊಂದಿದ್ದನು. ಆದರೂ ಅವನು ಸತೀದೇವಿಯನ್ನು ತನ್ನ ತಾಯಿಯ ಮನೆಗೆ ಹೋಗುವುದನ್ನು ತಡೆಯಲಿಲ್ಲ. ವಿಷ್ಣು ಲೌಕಿಕ, ಆದರೆ ಶಿವನು ಲೌಕಿಕನಲ್ಲ. ಅವರಿಗೆ ಧರ್ಮ ಮತ್ತು ಸನ್ಯಾಸ ಭಕ್ತಿ ಎರಡೂ ಇತ್ತು. ಶಿವನು ಒಳ್ಳೆಯದನ್ನು ಮತ್ತು ಕೆಟ್ಟದ್ದನ್ನು ವಿಭಿನ್ನವಾಗಿ ಪ್ರತ್ಯೇಕಿಸುತ್ತಾನೆ. ಅವನು ಯಾವಾಗಲೂ ನೈತಿಕವಾಗಿರುತ್ತಾನೆ. ಅವರ ಪಾತ್ರವು ದೃಢತೆ, ಸಾಧನ ಮತ್ತು ಸನ್ಯಾಸಿಗಳ ಮನೋಭಾವ. ಪ್ರತಿಯೊಬ್ಬ ಮಹಿಳೆಯು ತನ್ನ ಪತ್ನಿ ಧಾರ್ಮಿಕ ಸ್ವಭಾವ ಮತ್ತು ಉತ್ತಮ ಸ್ವಭಾವವನ್ನು ಹೊಂದಿರಬೇಕೆಂದು ಬಯಸುತ್ತಾರೆ. ಪ್ರಪಂಚದಲ್ಲಿ ವಿರುದ್ಧವಾಗಿ ನಡೆಯುತ್ತದೆ. ಜನರು ಗೃಹಸ್ಥರಿಂದ ಸನ್ಯಾಸಿಗಳಾಗುತ್ತಾರೆ, ಆದರೆ ತಪಸ್ವಿಗಳಿಂದ ಗೃಹಸ್ಥರಾದ ಏಕೈಕ ಪತಿ ಶಿವ.
ಅದು ಮಹಿಳೆಯ ಅಚಲವಾದ ಸಮರ್ಪಣಾ ಮನೋಭಾವ ಮತ್ತು ದೃಢತೆಯಿಂದಾಗಿ ಮಾತ್ರ ಸಾಧ್ಯವಾಗುತ್ತದೆ. ಶಿವನು ರಾಜನಂತೆ ಬದುಕುವುದಿಲ್ಲ, ಸನ್ಯಾಸಿಯಂತೆ ಬದುಕುತ್ತಾನೆ. ತನ್ನ ಪತಿ ಶಿವನಿಗಾದ ಅವಮಾನದಿಂದ ದುಃಖಿತಳಾದ ತಾಯಿ ಸತಿ ರಾಜದಕ್ಷನ ಯಜ್ಞದ ಬೆಂಕಿಗೆ ಹಾರಿ ಅವಳ ದೇಹವನ್ನು ತ್ಯಜಿಸಿದಾಗ ಶಿವ ಅನುಭವಿಸಿದ ದುಃಖ ಮತ್ತು ಕೋಪವನ್ನು ಊಹಿಸಿಕೊಳ್ಳುವುದು ಕಷ್ಟವಾಗಿತ್ತು. ತಾಯಿ ಪಾರ್ವತಿಯ ಅಗಲಿಕೆಯಲ್ಲಿ ತಾಳಲಾಗದೆ ಶಿವನು ಅವಳ ಮೃತದೇಹವನ್ನು ಹೊತ್ತು ಅಲೆದಾಡುತ್ತಲೇ ಇದ್ದನು. ದೇಹವು ನಶ್ವರವೆಂದು ತಿಳಿದಿದ್ದರೂ ಸತಿ ಜೊತೆಗಿದ್ದ ದುಃಖವನ್ನು ಆತನಲ್ಲಿ ಸಹಿಸಲು ಸಾಧ್ಯವಾಗಲಿಲ್ಲ. ಆಗ ಶ್ರೀ ಹರಿವಿಷ್ಣು ತನ್ನ ಚಕ್ರದಿಂದ ತಾಯಿಯ ದೇಹವನ್ನು ನೂರ ಎಂಟು ತುಂಡುಗಳಾಗಿ ಕತ್ತರಿಸಿದನು. ಅದರ ನಂತರ ಅವನು ಶಾಶ್ವತವಾಗಿ ತಪಸ್ಸಿನಲ್ಲಿ ಮುಳುಗಿದನು. ಸತಿಯ ಮರಣದ ನಂತರ ಅವನು ಮತ್ತೆ ಮದುವೆಯಾಗಲಿಲ್ಲ. ತಾಯಿ ಸತಿಯ ಮರಣದ ನಂತರ ಅವಳು ಎರಡನೇ ಜನ್ಮದಲ್ಲಿ ರಾಜ ಹಿಮನಿಗೆ ಪಾರ್ವತಿಯಾಗಿ ಜನಿಸಿದಳು. ತಾಯಿ ಸತಿ ಪಾರ್ವತಿಯಾದರು ಮತ್ತು ಮತ್ತೆ ಶಿವನನ್ನು ಪಡೆಯಲು ತಪಸ್ಸು ಮಾಡಬೇಕಾಯಿತು. ಎಲ್ಲ ದೇವತೆಗಳ ಕೋರಿಕೆಯ ಮೇರೆಗೆ ಕಾಮದೇವನ ಕೃಪೆಯಿಂದ ಅಂತಿಮವಾಗಿ ಪಾರ್ವತಿಯು ಸತಿ ಎಂದು ಶಿವನಿಗೆ ಮನವರಿಕೆಯಾದಾಗ ಅವನು ಪಾರ್ವತಿ ತಾಯಿಯನ್ನು ವಿವಾಹವಾದನು. ಅಂದರೆ ಶಿವನಿಗೆ ಜನ್ಮಾಂತರಗಳವರೆಗೆ ತಾಯಿ ಸತಿ ಮಾತ್ರ ಬೇಕಾಗಿತ್ತು. ತಾಯಿ ಪಾರ್ವತಿಯು ಶಿವನನ್ನು ಪಡೆಯಲು ತೀವ್ರ ತಪಸ್ಸು ಮಾಡಿದಳು ಮತ್ತು ಅವಳು ಸಂಪೂರ್ಣವಾಗಿ ಶಿವನಿಗೆ ಸಮರ್ಪಿತಳಾದಳು. ಶಿವನು ತನ್ನ ಹೆಂಡತಿಯ ಸ್ನೇಹಿತ ಹಾಗೂ ಗುರು ತಾಯಿ ಪಾರ್ವತಿಯ ಅನೇಕ ಪ್ರಶ್ನೆಗಳನ್ನು ಪರಿಹರಿಸುವ ಮೂಲಕ ಶಿವನು ಪಾರ್ವತಿಗೆ ಮೋಕ್ಷದ ಜ್ಞಾನವನ್ನು ನೀಡಿದರು ಮತ್ತು ತಾಯಿ ಪಾರ್ವತಿಗೆ ಜನ್ಮ ಮತ್ತು ಮರಣದ ಚಕ್ರದಿಂದ ಹೊರಬರಲು ಸಹಾಯ ಮಾಡಿದರು. ಅಮರನಾಥ ಗುಹೆಯಲ್ಲಿ ಪಾರ್ವತಿಗೆ ಬ್ರಹ್ಮಜ್ಞಾನವನ್ನು ನೀಡಿದನು. ಮತ್ತೊಂದೆಡೆ ಶಿವ ಮತ್ತು ತಾಯಿ ಪಾರ್ವತಿ ಸ್ನೇಹಿತರಂತೆ ಕಾಣುತ್ತಾರೆ. ಕೆಲವೊಮ್ಮೆ ಅವರ ಜೊತೆಯಲ್ಲಿ ಕುಳಿತು ಚದುರಂಗ ಆಟವನ್ನು ಆಡುತ್ತಿದ್ದರು ಮತ್ತು ಒಟ್ಟಿಗೆ ಅವರು ಭಕ್ತರಿಗೆ ವರವನ್ನು ನೀಡುತ್ತಾರೆ. ಹೆಚ್ಚಿನ ಪುರಾಣಗಳಲ್ಲಿ ಮತ್ತು ಉಪವಾಸದ ಕಥೆಗಳಲ್ಲಿ ಶಿವನು ಪಾರ್ವತಿಗೆ ಕಥೆಯನ್ನು ಹೇಳುತ್ತಿದ್ದನು ಎನ್ನುವ ನಂಬಿಕೆ ಇದೆ. ಶಿವನು ತನ್ನ ಹೆಂಡತಿಗೆ ಸಮಾನ ಸ್ಥಾನವನ್ನು ನೀಡುತ್ತಾನೆ. ಇಂದು ಜಗತ್ತು ಶಿವನಿಗಿಂತ ಹೆಚ್ಚಾಗಿ ತಾಯಿ ಪಾರ್ವತಿಯನ್ನು ಪೂಜಿಸುವಂತೆ ಅವರು ತಮ್ಮ ಹೆಂಡತಿಯನ್ನು ಮಾಡಿದರು. ರುಕ್ಮಿಣಿ, ಸೀತೆ ಅಥವಾ ಸತ್ಯಭಾಮ ತಾಯಿ ಪಾರ್ವತಿಯ ಸ್ಥಾನಮಾನವನ್ನು ಹೊಂದಿಲ್ಲ. ಶಿವ ಪೂಜೆಗೆ ಶಿವರಾತ್ರಿ ಮುಖ್ಯವಾದರೆ ಪಾರ್ವತಿಯ ಪೂಜೆಗೆ ನವರಾತ್ರಿಯು ಮುಖ್ಯವಾಗಿದೆ. ಶಿವನಿಗೆ ಸರಿಸಾಟಿಯಾಗಿ ಶಿವನ ಪತ್ನಿ ಮಾತ್ರ ಇದ್ದಾಳೆ. ಶಿವನಿಂದ ಶಕ್ತಿ ಮಾತ್ರ, ಶಕ್ತಿಯಿಂದ ಶಿವ. ಅರ್ಧನಾರೇಶ್ವರ ರೂಪದಲ್ಲಿ ಶಿವನು ಪಾರ್ವತಿ ತನ್ನ ದೇಹದ ಅರ್ಧ ಭಾಗವೆಂಬುದು ಸೂಚಿಸುತ್ತದೆ. ಇದು ಸಂಬಂಧಗಳ ನಿಜವಾದ ಪಾಲುದಾರಿಕೆಯಾಗಿದೆ. ಸಾಗರ ಮನತನದಿಂದ ಹೊರಬಂದ ವಿಷವನ್ನು ಶಿವ ಕುಡಿದಾಗ ತಾಯಿ ಪಾರ್ವತಿ ಹೋಗಿ ವಿಷವು ಶಿವನ ಗಂಟಲಿನಿಂದ ಕೆಳಗೆ ಬರದಂತೆ ನಿಲ್ಲಿಸುತ್ತಾಳೆ. ಪಾರ್ವತಿಯು ನೂರಾರು ಸ್ಥಳಗಳಲ್ಲಿ ಶಿವನನ್ನು ರಕ್ಷಿಸಿದ್ದಾಳೆ ಅಥವಾ ಅವನ ಆಜ್ಞೆಯನ್ನು ಪಾಲಿಸುವ ಮೂಲಕ ರಾಕ್ಷಸರನ್ನು ಕೊಂದಿದ್ದಾಳೆ. ಶಿವನು ತನ್ನ ಕುಟುಂಬವನ್ನು ತೊರೆದು ವರ್ಷಗಟ್ಟಲೆ ತಪಸ್ಸಿಗಾಗಿ ಪರ್ವತ ಅಥವಾ ಕಾಡಿಗೆ ಹೋದಾಗ ತಾಯಿ ಪಾರ್ವತಿ ಶಿವನ ಕುಟುಂಬವನ್ನು ಮತ್ತು ಸೇವಕರನ್ನು ನಿರ್ವಹಿಸುವ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಾಳೆ. ಆದ್ದರಿಂದಲೇ ಆಕೆ ಸ್ವಾವಲಂಬಿ ಮಹಿಳೆಯಾಗಿದ್ದಾಳೆ. ಮಗನಿದ್ದರೆ ಶ್ರೀರಾಮನಂತೆ, ಪ್ರೇಮಿಯಾಗಿದ್ದರೆ ಶ್ರೀಕೃಷ್ಣನಂತೆ ಮತ್ತು ಗಂಡನಿದ್ದರೆ ಶಿವನಂತೆ ಇರಬೇಕು ಎಂಬ ನಂಬಿಕೆ ಜನಪ್ರಿಯವಾಗಿದೆ. ಮದುವೆಯ ಶುಭ ಕಾರ್ಯಕ್ರಮಗಳಲ್ಲಿ ಶಿವ ಮತ್ತು ತಾಯಿ ಪಾರ್ವತಿಯ ಹಾಡುಗಳನ್ನು ಮಾತ್ರ ಹಾಡಲಾಗುತ್ತದೆ. ತಾಯಿ ಪಾರ್ವತಿಯ ವ್ರತವು ಸರ್ವ ಸದ್ಗುಣ ಪತಿಯನ್ನು ಪಡೆಯಲು ಮಾತ್ರ ತೆಗೆದುಕೊಳ್ಳಲಾಗುತ್ತದೆ. ಮಹಾಶಿವರಾತ್ರಿಯಂದು ಶಿವನ ವಿವಾಹ ಆಚರಿಸಲಾಗುತ್ತದೆ. ಎಲ್ಲೆಡೆ ಶಿವನ ಮೆರವಣಿಗೆಯನ್ನು ಮಾಡಲಾಗುತ್ತದೆ. ಒಬ್ಬ ಮಹಿಳೆ ಯಾರನ್ನಾದರೂ ಪ್ರೀತಿಸಿದಾಗ ಆಕೆ ಸಂಪೂರ್ಣ ಜೀವನವನ್ನು ಆ ವ್ಯಕ್ತಿಗಾಗಿ ಮೀಸಲಿಡುತ್ತಾಳೆ. ಅಂತಹ ಪರಿಸ್ಥಿತಿಯಲ್ಲಿ ನನ್ನ ದೇಹ ಮತ್ತು ಮನಸ್ಸನ್ನು ನಾನು ಯಾರಿಗೆ ಒಪ್ಪಿಸುತ್ತಿದ್ದೇನೆಯೋ ಅವರು ನನ್ನ ಬಗ್ಗೆ ಭಕ್ತಿ ಹೊಂದಿರಬೇಕು ಅಥವಾ ನನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದು ಪ್ರತಿ ಮಹಿಳೆ ಬಯಸುತ್ತಾರೆ. ಅದಕ್ಕಾಗಿಯೇ ಮಹಿಳೆಯರು ಶಿವನಂತ ಪತಿಯನ್ನು ಬಯಸುತ್ತಾರೆ. ಏಕೆಂದರೆ ಶಿವನು ತನ್ನ ಹೆಂಡತಿಯ ಭಾವನೆಗಳನ್ನು ಸಂಪೂರ್ಣವಾಗಿ ಗೌರವಿಸುತ್ತಾನೆ. ತಾನು ಸ್ವಂತ ದೇವಿಯಾಗಿದ್ದರೂ ತನ್ನ ಪತಿಯನ್ನು ಪೂಜಿಸುವ ಏಕೈಕ ಮಹಿಳೆ ಪಾರ್ವತಿ ದೇವಿ. ಅವಳು ಶಿವನನ್ನು ಆರಾಧಿಸುತ್ತಾಳೆ, ತಪಸ್ಸು ಮಾಡುತ್ತಾಳೆ ಮತ್ತು ಪ್ರಪಂಚದ ಎಲ್ಲ ಮಹಿಳೆಯರಿಗೆ ಆದರ್ಶ ಹೆಂಡತಿಯಾಗಿ ತೋರಿಸುತ್ತಾಳೆ. ಈ ಕಾರಣದಿಂದಾಗಿ ಪ್ರತಿಯೊಬ್ಬ ಮಹಿಳೆಯು ಶಿವ ಮತ್ತು ಪಾರ್ವತಿಯಂತಹ ದಂಪತಿಗಳ ಕಡೆಗೆ ಆಕರ್ಷಿಸುತ್ತಾರೆ. ಪ್ರತಿ ಮಹಿಳೆಯು ಶಿವನಂತೆ ಗುಣಗಳು ಪತಿಯನ್ನು ಬಯಸುತ್ತಾಳೆ, ಪಾರ್ವತಿಯಂತೆ ಹೆಂಡತಿಯಾಗಲು ಬಯಸುತ್ತಾಳೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ನಮಗೆ ಇನ್ನಷ್ಟು ವಿಡಿಯೋ ಹಾಕುವುದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ಕೇಳಿದ್ದಕ್ಕೆ, ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you so much.